ನಮಸ್ಕಾರ ನಾಡಿನ ಜನತೆಗೆ. ಜೀವನ ಎಷ್ಟು ಸೂಕ್ಷ್ಮ ರೀ. ಒಂದ್ಸಾರಿ ಹೋಗ್ತಾರೆ ಕಾಶ್ಮೀರ ನೋಡಕ್ಕೆ ಅಂದ್ಬಿಟ್ಟು ಜನ ಟೆರರಿಸ್ಟ್ಗ ಗುಂಡಿಗೆ ಬಲಿ ಆಗೋಯ್ತಾರೆ. ಇನ್ಯಾರೋ ಪಾಪ ಆರ್ ಸಿ ಬಿ ಗೆದ್ಕೊಂಡು ಬಂದೋ ನಾವು ಗೆದ್ವಿ ಅಂತಾರೆ, ಕಾಲು ತುಳಿತಕ್ಕೆ ಒಳಗಾಗ್ಬಿಡ್ತಾರೆ ನಮ್ಮ ಜನ, ಸತ್ತೋಗ್ಬಿಡ್ತಾರೆ. ಇನ್ಯಾರೋ ಪಾಪ ಎಲ್ಲೋ ಹೋಗ್ತಾರೆ ಪಾಪ, ಗಂಡ ಹೆಂಡ್ತಿ ನೋಡೋಕೆ, ಹೆಂಡ್ತಿ ಗಂಡ ನೋಡೋಕೆ, ಮಕ್ಕಳು ಮರಿ ನೋಡೋಕ್ಕೆ, ತಾಯಿ ನೋಡೋಕ್ಕೆ, ತಂದೆ ನೋಡೋಕ್ಕೆ ಪಾಪ ಅವರು ಒಂದಷ್ಟು ಜನ ನಿನ್ನೆ ನೋಡಿದ ಘಟನೆ ಇನ್ನೂರ ನಲ್ವತ್ತೊಂದು ಜನ ಬಲಿಯಾಗೋಯ್ತಾರೆ. ಪಾಪ ಎಲ್ಲೋ ಹಾಸ್ಟೆಲಲ್ಲಿ ಓದ್ತಾ ಇರೋಂಥ ಮಕ್ಕಳು, ಎಮ್ ಬಿ ಬಿ ಎಸ್ ಓದೋ ಮಕ್ಕಳು, ನಮಗೆ ನೋವಾದರೆ, ನಮಗೆ ಸಾವಾದರೆ, ನಮಗೆ ಗಾಯ ಆದರೆ ಔಷಧಿ ಕೊಡೋ ನಮ್ಮ ಡಾಕ್ಟ್ರುಗಳೇ ಸತ್ತೋಗ್ಬಿಡ್ತಾರೆ. ಅವ್ರು ಏನೇನು ಕನಸು ಕಂಡಿದ್ರು ಪಾಪ. ಅದಕ್ಕೆ ನಾನು ಹೇಳೋದು ಜನಗಳೇ, ದಯಮಾಡಿ ಈಗಲಾದರೂ ನಾವು ಇಂದಿನ ಪದ್ಧತಿಗೆ ಹೋಗೋಣ. ತಾಯಿ, ತಂದೆ, ಅಣ್ಣ, ತಮ್ಮ, ಅಕ್ಕ, ತಂಗಿರ ಜೊತೆಲಿ ಸಂಬಂಧಗಳು ಬೆಳೆಸೋಣ. ಈ ಫೋನೆಲ್ಲ ಬಿಡಿ, ಈ ಕೆಟ್ಟದೆಲ್ಲ ಬಿಡಿ, ಪಕ್ಕದ ಮನೆಯವ್ರನ್ನ ಜಗಳಾಡೋದು ಬಿಡಿ, ತಂದೆ ತಾಯಿ ಜೊತೆಲಿ ಜಗಳಾಡೋದು ಬಿಡಿ, ಅಯ್ಯ, ಅತಿ ಹೆಚ್ಚಾಗಿ ಅನಾಥಾಶ್ರಮಕ್ಕೆ ಬಿಡ್ತಿರಲ್ಲ ಅದೆಲ್ಲ ಬಿಟ್ಬಿಡಿ. ನಂಗೆ ತುಂಬ ದುಃಖ ಆಯ್ತಾ ಇದೆ, ಯಾಕಂತಂದ್ರೆ ಎಷ್ಟು ಬೇಗ ನಾವು ಹತ್ರ ಬರ್ತಾ ಇದ್ದೀರಿ ಸಾವು ಅಂತ ಇದೆ. ದಯಮಾಡಿ ನಿಮ್ಮಲ್ಲಿ ಕಾಲಿಗೆ ಬಿದ್ದು ಕೇಳ್ಕೊತಿದ್ದೀನಿ, ಯಾರು ಜಗಳ ಮಾಡಬೇಡಿ, ಯಾರು ಯಾರುವೇ ದ್ವೇಷ ಕಟ್ಕೋಬೇಡಿ. ಇನ್ನು ಮುಂದಾರು ನಾವೆಲ್ಲ ಚೆನ್ನಾಗಿರೋಣ ನನ್ನ ಬಯಸ್ತೀನಿ. ನಾಡಿನ ಜನತೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಆಷಾಢ ಹಬ್ಬದ ಶುಭವಾಗಲಿ ಎಲ್ಲರಿಗೂ. ತಾಯಿ ಜಗನ್ಮಾತೆ ನಿಮಗೆಲ್ಲ ಆಶೀರ್ವಾದ ಮಾಡಲಿ ಅಂತ ಹೇಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿ ಬಾಳಿ, ಚೆನ್ನಾಗಿ ಬದುಕಿ ಸ್ವಾಮಿ. ಇಂದಿನ ಪದ್ಧತಿಗೆ ಹೋಗೋಣ ಅಂತ ನನಗೆಲ್ಲೋ ಒಂದು ಕಡೆ ಆಸೆ ಆಯ್ತದೆ. ನೀವು ನಮ್ಮ ಜೊತೆ ಆಗಿ ಬನ್ನಿ, ನಾವು ನಿಮ್ಮ ಜೊತೆ ಆಗಿರ್ತೀವಿ, ಖುಷಿಯಾಗಿರೋಣ. ನಾಡಿನ ಜನತೆಗೆ ಶುಭ.